Koppala ನಗರದಲ್ಲಿ indira canteen ವಿಚಾರಕ್ಕೆ ಜಟಾಪಟಿ ನಡೆದಿದೆ. ಅನ್ನ ನೀಡುವ indira canteen ನಿರ್ಮಾಣಕ್ಕೆ bjp ಸದಸ್ಯರ ವಿರೋಧ ಇದೆ. ನಿರ್ಮಾಣವಾಗ್ತಿರುವಂತಹ ಸ್ಥಳ ಬಿಟ್ಟು ಬೇರೆ ಕಡೆ ನಿರ್ಮಾಣಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. Koppala ನಗರದಲ್ಲಿ indira canteen ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಈ ಜಟಾಪಟಿ. ಅನ್ನ ನೀಡುವಂತ indira canteen ನಿರ್ಮಾಣದಕ್ಕೆ ಸಾಕಷ್ಟು ಆರೋಪಗಳು ಬರ್ತಾ ಇದೆ, ವಿರೋಧಗಳು ವ್ಯಕ್ತವಾಗ್ತಾ ಇದೆ. ನಿರ್ಮಾಣವಾಗ್ತಿರುವಂತಹ ಸ್ಥಳ ಬಿಟ್ಟು ಬೇರೆ ಕಡೆ ನಿರ್ಮಾಣ ಮಾಡಿ ಅಂತ ಒತ್ತಾಯ ಹೆಚ್ಚಾಗ್ತಾ ಇದೆ. Koppala ಜಿಲ್ಲೆ ಭಾಗ್ಯನಗರ ಪಟ್ಟಣ ಪಂಚಾಯಿತಿಯ ಸದಸ್ಯರಿಂದ ಪ್ರತಿಭಟನೆಯನ್ನು ಕೂಡ ಮಾಡಲಾಗಿದೆ. ಭಾಗ್ಯನಗರದ BSNL ಕಚೇರಿ ಹಿಂಭಾಗದಲ್ಲಿ ನಿರ್ಮಾಣವಾಗ್ತಾ ಇದೆ ಕ್ಯಾಂಟೀನ್. ಈ ಸ್ಥಳದಲ್ಲಿ ದೇವಸ್ಥಾನದ ರಥ ನಿಲ್ಲಿಸೋಕೆ ತೊಂದರೆ ಆಗತ್ತೆ ಅಂತ bjp ಸದಸ್ಯರು ಹೇಳ್ತಾ ಇದ್ದಾರೆ. ಇದು ಸರ್ಕಾರಿ ಜಾಗ, ಇಲ್ಲೇ ನಿರ್ಮಾಣ ಮಾಡ್ತೀವಿ ಅಂತ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಿಜೆಪಿಯ ಸದಸ್ಯರ ಹಾಗೂ ಅಧಿಕಾರಿಗಳ ಜಟಾಪಟಿಗೆ ಕ್ಯಾಂಟೀನ್ ಕಾಮಗಾರಿ ವಿಳಂಬ ಆಗ್ತಾ ಇದೆ. ಇವ್ರ ವಿರೋಧ ಏನು ಅಂದ್ರೆ, ನಾವಿಲ್ಲಿ ದೇವಸ್ಥಾನದ ರಥ ನಿಲ್ಲಿಸ್ಬೇಕು, ರಥ ನಿಲ್ಸಕ್ ಬೇರೆ ಜಾಗ ಇಲ್ಲ, ಇಲ್ಲೇ ನಾವು ರಥ ನಿಲ್ಲಿಸೋದು, ನೀವ್ ಹೆಂಗ್ ಇಲ್ಲಿ indira canteen ಓಪನ್ ಮಾಡ್ತೀರಾ ಅನ್ನೋದು ಇವ್ರ ಪ್ರಶ್ನೆ. ಪಟ್ಟಣ ಪಂಚಾಯತಿಯವ್ರಿಗೆ ಏನ್ ಹೇಳೋದು ಅಂದ್ರೆ, ಇದು ಸರ್ಕಾರದ ಜಾಗ ಸ್ವಾಮಿ, ಇಲ್ಲಿ ನಾವು ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ, ಸರ್ಕಾರದ ಜಾಗದಲ್ಲೇ ನೀವು ಇದನ್ನ ನಿರ್ಮಾಣ ಮಾಡಬೇಡಿ ಅಂದ್ರೆ ಹೆಂಗೆ ಅನ್ನೋದು ಅವ್ರ ಪ್ರಶ್ನೆ. ಆರೋಪನೂ ಇದೆ, ಬೇಕು ಅಂತ ಈ ಸ್ಥಳನೇ ಆಯ್ಕೆ ಮಾಡ್ಕೊಂಡಿದ್ದಾರೆ, ಬೇಕು ಬೇಕು ಅಂತ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಇವರಿಬ್ಬರ ನಡುವಿನ ಜಟಾಪಟಿಯಲ್ಲಿ ಎಷ್ಟೋ ಜನ ಇಂದಿರಾ ಕ್ಯಾಂಟೀನನ್ನು ನಂಬ್ಕೊಂಡಿದ್ದಾರೆ. ಒಂದು ಹೊತ್ತಿನ ಊಟಕ್ಕೆ ಅಲ್ಲಿಗೆ ಹೋಗ್ತಾರೆ. ಅಂಥವ್ರಿಗೆ ಪಾಪ ಈಗ ಅನ್ಯಾಯ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ಈ ಕಾಮಗಾರಿಗೆ ವಿಳಂಬ ಆಗ್ತಾ ಇದೆ. ಆದಷ್ಟು ಬೇಗ ಇದನ್ನ ಬಗೆಹರಿಸ್ಕೋಬೇಕು, ಇತ್ಯರ್ಥ ಮಾಡಬೇಕು. ಅದು ಯಾವ ಥರ ಇತ್ಯರ್ಥ ಮಾಡ್ಕೊತಾರೋ, ಇದನ್ನ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇವ್ರು ನೋಡಿದ್ರೆ ಧರಣಿ ಸತ್ಯಾಗ್ರಹ ಕೂತಿದ್ದಾರೆ. ಇಲ್ಲಿ ನಾವು ರಥ ನಿಲ್ಲಿಸೋ ಜಾಗ, ನಾವು ಇಲ್ಲೇ ರಥ ನಿಲ್ಲಿಸೋದು, ಯಾವುದೇ ಕಾರಣಕ್ಕೂ ನಾವು ನಿರ್ಮಾಣ ಆಗಕ್ಕೆ ಬಿಡಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ಬಿಜೆಪಿಯ ಸದಸ್ಯರು. ಸೊ ಈಗ ಇದನ್ನ ಯಾವ ಥರ ಇತ್ಯರ್ಥ ಮಾಡ್ಕೊಳ್ತಾರೆ? ಆದಷ್ಟು ಬೇಗ ಇತ್ಯರ್ಥ ಮಾಡ್ಕೊಳ್ಬೇಕಲ್ವಾ? indira canteen ಅಂತ ಅಂದರೆ ಅದು ಎಲ್ರಿಗೂ ಉಪಯೋಗ ಆಗುವಂಥ ಒಂದು ಯೋಜನೆ. ಎಷ್ಟೋ ಜನ ಊಟ ಮಾಡ್ತಾರೆ, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಸಿಂದ ಹಿಡಿದು ಎಷ್ಟೋ ಜನ ಅಲ್ಲಿಗೆ ಹೋಗಿ ಹೊಟ್ಟೆ ತುಂಬಿಸ್ಕೊಳ್ತಾರೆ. ಅಂಥ ಯೋಜನೆಗೆ ಈ ಥರದ ಅಡಚಣೆಗಳು ಆದಾಗ ಸಹಜವಾಗಿ ಬೇಸರ ಆಗತ್ತೆ. ಸೊ ದೇವಸ್ಥಾನದ ಆಡಳಿತ ಮಂಡಳಿಯವರು ಈ ರಥ ನಿಲ್ಲಿಸುವ ಜಾಗಕ್ಕೆ ಸಂಬಂಧಪಟ್ಟಂತೆ ಏನು ನಿರ್ಧಾರ ತೆಗೆದುಕೊಳ್ತಾರೆ? ಬೇರೆ ಎಲ್ಲಾದರೂ ಜಾಗದ ವ್ಯವಸ್ಥೆ ಇದೆಯಾ? ಜಾಗದ ವ್ಯವಸ್ಥೆನ ಮಾಡಿಕೊಡ್ತಾರಾ? ಆ ವ್ಯವಸ್ಥೆಗೆ ಇವ್ರುಗಳು ಒಪ್ಕೊಳ್ತಾರಾ? ಗೊತ್ತಿಲ್ಲ. ಹೇಗೆ ಬಗೆಹರಿಸ್ಕೊಳ್ತಾರೆ ಅಂತ ಗೊತ್ತಿಲ್ಲ. ಆದರೆ ಈ ವಿಚಾರಕ್ಕೆ ಎರಡು ಕಡೆಯಿಂದ ಜಟಾಪಟಿ ಅಂತೂ ನಡೀತಾ ಇದೆ.
ಇಂದಿರಾ ಕ್ಯಾಂಟೀನ್ನ ಸ್ಥಳದ ಬಗ್ಗೆ 30ನೇ ತಾರೀಕು 8ನೇ ತಿಂಗಳು ತುರ್ತು ಸಭೆ ಕರೆದಿದ್ವಿ. ಆ ತುರ್ತು ಸಭೆಯ ठराವ್ ನಕಲನ್ನು ಒದಗಿಸಿರುವುದಿಲ್ಲ. ನಿನ್ನೆ ನಾವು ಧರಣಿ ಕುಂತ ಮೇಲೆ ನಮಗೆ ತಂದು ಕೊಟ್ಟಿದ್ದಾರೆ. ಆಮೇಲೆ ವಿವಿಧ ವಾರ್ಡುಗಳಲ್ಲಿ ಈಗ ಅತಿ ಜರೂರಿ ಇರ್ತಕ್ಕಂಥ ಕೆಲವೊಂದು ಕಾಮಗಾರಿಗಳನ್ನು ಆ ತುರ್ತು ಸಭೆಯಲ್ಲಿ ಚರ್ಚಿಸಿದ್ದೇವೆ. ಆದರೆ ಅಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡು ತಮಗೆ ತಾವು ತೆಗೆದುಕೊಂಡ ಕಾಮಗಾರಿಗಳನ್ನು ಮಾತ್ರ ಈಗಾಗಲೇ ಟೆಂಡರ್ ಕರೆದು ಟೆಂಡರ್ ಕರೆಯುವ ಪ್ರಕ್ರಿಯೆ ಮಾಡಿದ್ದಾರೆ. ಇನ್ನು ಉಳಿದ ವಾರ್ಡುಗಳಲ್ಲಿ ನಾವೇನು ಹೇಳಿದ್ವಿ ಆ ಕೆಲಸಗಳನ್ನು ಹಾಗೆ ಉಳಿಸಿರೋದ್ರಿಂದ ಒಂದು ಮತ್ತು.